ಅವರು ಮುಸ್ಲಿಮ್ಸ್ ಇಲ್ಲ ಅಂದ್ರೆ ಇವ್ರು ಅಧಿಕಾರಕ್ಕೆ ಬರಲ್ಲ ಇವರು ಸಾಧ್ಯನಿಲ್ಲ ಮುಂಜಾನೆ ಎದ್ದ ಕೂಡಲೇ ಕಾಂಗ್ರೆಸ್ ಅವರು ಮುಸ್ಲಿಂ ಹಿಡ್ಕೊಂಡಿದಾರೆ ಮುಸ್ಲಿಂ ಹಿಡ್ಕೊಂಡಿದ್ದಾರೆ ಅನ್ನೋದು ಓಟ್ ತಗೋರು ಈ ಓಟಿನ ರಾಜಕಾರಣ ಬಹುಸಂಖ್ಯಾತನ ಒಂದು ಗೂಡು ಸಾಕ ನಮ್ಮ ಮೇಲೆ ಎತ್ತು ಕಟ್ಟೋದು ಬರೀ ಹಿಂದೂಗಳಲ್ಲಿ ಆಯ್ತಪ್ಪ ಹಿಂದೂಗಳಲ್ಲಿ ದಲಿತರ ಮೇಲೆ ಈ ದಿನಂಪ್ರತಿ ನಡೀತಾ ಇದ್ದಾವಲ್ಲ ಅವ್ರು ಹಿಂದೂ ಧರ್ಮದಾಗ ಇಲ್ಲ ಯೋಶ ಹೋಗಿದ್ದಾರೆ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂತ ಈ ಮೂಢನಂಬಿಕೆ ನಂಬಿಕೆ ಇವ್ರು ಮಾಡ್ತಕ್ಕಂಥ ವಿಚಾರಗಳಲ್ಲಿ ದಲಿತರು ನೊಂದುಕೊಂಡಿದ್ದಾರೆ ಇಷ್ಟು ವರ್ಷಗಳಲ್ಲಿ ನಾವು ಹಿಂದೂ ಹಿಂದೂಗಳಂದ್ರು ನಮಗೆ ಮಂದಿರದಲ್ಲಿ ಜಾಗ ಇಲ್ಲ ಬದುಕಿನಲ್ಲಿ ನಮ್ಮನ್ನೊಂದು ಬ್ಯಾರೆ ಇಟ್ಟಿದ್ದಾರೆ ನಾನ್ ಹಿಂದೂ ಅಂದ್ರು ನಾನು ಬ್ಯಾರೆ ವರ್ಣಾಶ್ರಮ ಧರ್ಮವನ್ನು ಹೇರಿ ಹೇರಿ ಇವತ್ತು ಹಿಂದೂಗಳಲ್ಲಿ ನಾವು ಹಿಂದೂಗಳು ಹೌದೋ ಅಲ್ಲೋ ಅಂತಕ್ಕಂಥ ಪ್ರಶ್ನೆ ದಲಿತರು ಕೇಳ್ತಾ ಇದ್ದಾರೆ ಅದಕ್ಕೆ ಹಿಂದೂಗಳಲ್ಲಿ ಉತ್ತರ ಇದೆನಾ ಹಿಂದೂಗಳ ಬಗ್ಗೆ ಇವ್ರು ಯಾವತ್ತು ಮಾತಾಡಿದ್ದಾರೆ ದಲಿತರದ್ದು ಎಷ್ಟೋ ಮರ್ಯಾದೆ ಹತ್ಯೆ ಕೇಸ್ಗಳಾಗ್ತದವು ಮರ್ಡ್ರ್ ಮಕ್ಕಳನ್ನೇ ಮರ್ಡ್ರ್ ಮಾಡ್ತಕ್ಕಂಥದ್ದಾಗ ತಂದೆನೇ ಮಗಳನ್ನ ಕೊಲ್ತಕ್ಕಂಥದ್ದು ಆಗ್ತಾ ಇದೆ ಇದು ಹಿಂದೂ ಧರ್ಮದ ಬಗ್ಗೆ ಇವ್ರು ಏನ್ ಮಾತನಾಡ್ತಾರೆ ಇವರು ಬರೀ ಮುಂಜಾನೆ ಅದಕ್ಕೂಲ್ಲೇ ಮುಸ್ಲಿಮ್ಸು ಮುಸ್ಲಿಮ್ಸು ಅದರಿಂದ ಹೋರ್ ತಗೋಬೇಕು ಬಹುಶಃ ಹತ್ರ ಹೋಟ್ ಹೇಳಿ ಇಡೀ ರಾಜ್ಯಾದ್ಯಂತ ಘರ್ಷಣೆ ಗಳಿಸಿ ಬಿಟ್ಟಿದ ಮಂಗಳೂರಲ್ಲಿ ಏನಾಗಿತ್ತು ಅವ್ನೊಬ್ನ ಯಾರೋ ಇವ್ನ ಮರ್ಡ್ರ್ ಮಾಡಿದ್ರ ಜೈಲ್ನಾಗಿದ್ದ ಅವ್ರು ಓದಿ ಅದನ್ನು ಓದ್ ಹಿಂದೆ ಅದನ್ನ